ಖಾಸಗಿ ಬಸ್ಗಳ ಮೇಲೆ ಸಾರಿಗೆ ಇಲಾಖೆ ಅಧಿಕಾರಿಗಳ ಕಾರ್ಯಾಚರಣೆ. ಹೈದರಾಬಾದ್ನಿಂದ ಬೆಂಗಳೂರಿನ ಕಡೆಗೆ ಬರ್ತಾ ಇದ್ದ ಬಸ್ಗಳನ್ನು ಸೀಸ್ ಮಾಡಲಾಗಿದೆ. ಹೊರರಾಜ್ಯದ 5 ಖಾಸಗಿ ಬಸ್ಗಳನ್ನು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಕರ್ನೂಲ್ ಬಸ್ ದುರಂತ ಬೆನ್ನಲ್ಲೇ ಎಚ್ಚೆತ್ತ ದೇವನಹಳ್ಳಿ ಸಾರಿಗೆ ಇಲಾಖೆ ಈ ರೀತಿಯಾಗಿ ತೆರಿಗೆ ಕಟ್ಟದ ಮತ್ತು ಸಾರಿಗೆ ನಿಯಮಗಳನ್ನು ಪಾಲಿಸದ ಬಸ್ಗಳನ್ನು ಸೀಸ್ ಮಾಡಿದ್ದಾರೆ. ಕಾರ್ಯಾಚರಣೆ ವೇಳೆ ಸಾರಿಗೆ ನಿಯಮಗಳನ್ನು ಪಾಲಿಸದಿರುವುದು ಕೂಡ ಬೆಳಕಿಗೆ ಬಂದಿದೆ. ನಾಗಾಲ್ಯಾಂಡ್, ತೆಲಂಗಾಣ ಇನ್ನಿತರ ರಾಜ್ಯಗಳ ಖಾಸಗಿ ಬಸ್ಗಳನ್ನು ಸೀಸ್ ಮಾಡಲಾಗಿದೆ. ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜಿಬಿ ಸುಧೀರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಅಧಿಕಾರಿಗಳಿಂದ ಕಾರ್ಯಾಚರಣೆ ಮಾಡಲಾಗಿದೆ.
ಈಗಾಗಲೇ ಸರ್ಕಾರದಿಂದ ಹಲವಾರು ಬಸ್ಗಳನ್ನ ತೆರಿಗೆ ಕಟ್ಟದಲ್ಲಿ ಇರ್ತಾರೆ. ಅಂದರೆ ಅವರೇನು ಕೇಂದ್ರ ಸರ್ಕಾರಕ್ಕೆ ಒಂದು ಫೀಸ್ ರೂಪದಲ್ಲಿ 90,000 ಕಟ್ಟಿದ್ದಾರೆ. ಆದರೆ ನಮ್ಮ ಸರ್ಕಾರಕ್ಕೆ, ನಮ್ಮ ಕಚೇರಿಗೆ, ನಮ್ಮ ಇಲಾಖೆಗೆ ಬರಬೇಕಾದಂತಹ ಟ್ಯಾಕ್ಸ್ನ ಅವ್ರು ಕಟ್ಟಿರೋದಿಲ್ಲ. ನಮ್ಮ Karnataka motor vehicle taxation act ಪ್ರಕಾರ ನಮ್ಮ ರಸ್ತೆ ಯೂಸ್ ಮಾಡುವಾಗ ಅವರು ಒಂದು ಕ್ವಾರ್ಟ್ರಿಗೆ ಒಂದು ಸೀಟಿಗೆ ಇಷ್ಟು ಅಂತ ನಿಗದಿಯಾಗಿದೆ, ಅಷ್ಟು ಹಣ ತೆರಿಗೆನ ಅವ್ರು ಕಟ್ಟಬೇಕಾಗಿರುತ್ತೆ. ಅದು ಸ್ವಲ್ಪ ಕನ್ಫ್ಯೂಷನ್ ಇದ್ದಿಂದ ಸ್ವಲ್ಪ ತಡವಾಗಿದೆ. ಆದರೆ ಈಗ ಸರ್ಕಾರ ಎಚ್ಚೆತ್ಕೊಂಡು ಈಗೆಲ್ಲ ವಾಹನಕ್ಕೆ ನಮ್ಮ ಸರ್ಕಾರಕ್ಕೆ, ನಮ್ಮ ಇಲಾಖೆಗೆ, ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ತೆರಿಗೆ ವಸೂಲಾತಿಗೋಸ್ಕರ ನಮ್ಮ ಕಚೇರಿಯಿಂದ ಈ ದಿನ ಸುಮಾರು 5 ಬಸ್ಗಳು, ಏನು ನಾಗಾಲ್ಯಾಂಡು, AR ಇರ್ಬೋದು, TS ಇರ್ಬೋದು, ಅವರೆಲ್ಲ ಹೊರರಾಜ್ಯದಿಂದ ಬಂದು ನಮ್ಮ ತೆರಿಗೆ ಕಟ್ಟದಲ್ಲೇ ಇಲ್ಲಿ ಬಸ್ಗಳನ್ನ ಓಡಿಸ್ತಿದ್ದಾವೆ. ಈಗಾಗಲೇ 2 ದಿವಸದಿಂದ ನಮ್ಮ ದೇವನಹಳ್ಳಿ ನವಯುಗ ಟೋಲ್ ಬಳಿನೇ ಒಂದು ದೊಡ್ಡದಾದಂಥ ಸ್ಕ್ವಾಡ್ ಮಾಡಿ ಸುಮಾರು 40ಕ್ಕೂ ಹೆಚ್ಚು ಬಸ್ಗಳನ್ನು ನಾವು ಯಲಹಂಕ ಕಚೇರಿ ಆವರಣದಲ್ಲಿ ಮುಟ್ಗೋಲು ಹಾಕೊಂಡಿದ್ದೀವಿ. ಯಾಕಂದರೆ ನಮ್ಮ ಕಚೇರಿ ಆವರಣಗಳ ಸ್ಥಳಾವಕಾಶ ಇಲ್ಲದ್ರಿಂದ ಅಲ್ಲಿ ಮುಟ್ಗೋಲು ಹಾಕೊಂಡಿದ್ದೀವಿ. ನಮ್ಮ ಕಚೇರಿ ವತಿಯಿಂದ ಇವತ್ತು ಸುಮಾರು 5 ಬಸ್ಗಳನ್ನ ಸೀಜ್ ಮಾಡಿ ನಾವು ನಮ್ಮ ಕಚೇರಿ ಆವರಣದಲ್ಲಿ ಮುಟ್ಗೋಲು ಹಾಕೊಂಡಿದ್ದೀವಿ. ಈ ಒಂದು ಕಾರ್ಯಾಚರಣೆ ನಿರಂತರವಾಗಿರುತ್ತೆ. ಇಲ್ಲಿ ತೆರಿಗೆಗಿಂತಲೂ ಹೆಚ್ಚಿನಾಗಿ ನಾವು ಈ ವಾಹನ ಚಾಲಕರಿಗೆ ಮತ್ತು ಪ್ಯಾಸೆಂಜರ್ಗಳಿಗೆ ಎಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಇದೆ, ಎಲ್ಲಿ ಫಸ್ಟ್ ಏಡ್ ಕಿಟ್ ಇದೆ, ಅವನು ಇಂಥ ಅಪಘಾತ ಆದ ಸಂದರ್ಭದಲ್ಲಿ ಏನು ಮಾಡಬೇಕು, ಎಲ್ಲಿಂದ ಹೋಗಬೇಕು, ಆಮೇಲೆ ಯಾವ ರೀತಿ ಅದು ಹ್ಯಾಮರ್ ಇಟ್ಕೋಬೇಕು. ಸುಮ್ಮನೆ ಏನಾಗುತ್ತೆ, ಟಿಂಟೆಡ್ ಗ್ಲಾಸ್ ಇರ್ತದೆ. ಟಿಂಟೆಡ್ ಗ್ಲಾಸ್ ಇದ್ದಾಗ ನೀವು ಅದನ್ನು ಯಾವುದೇ ಇದರಿಂದ ಭಾರವಾದ ವಸ್ತು ಇದ್ರೂ ಅದು ಒಡೆಯೋದಿಲ್ಲ. ಅದಕ್ಕೆ ಪಾಯಿಂಟೆಡ್ ಹ್ಯಾಮರ್ ಅಂತ ಇರ್ತದೆ. ಹ್ಯಾಮರ್ಲಿ ಒಂದು ಪಾಯಿಂಟ್ ಇರ್ತದೆ. ಆ ಪಾಯಿಂಟಿಂದ ಹೊಡೆದಾಗ ಮಾತ್ರ ಆ ಗ್ಲಾಸ್ ಓಪನ್ ಆಗುತ್ತೆ. ಆವಾಗ ಮಾತ್ರ ಎಸ್ಕೇಪ್ ಆಗಲಿಕ್ಕಾಗತ್ತೆ. ಇಂಥ ಒಂದು ತಿಳುವಳಿಕೆಯನ್ನು ಸಹ ನಾವು ಚಾಲಕರಿಗೆ ಮತ್ತು ಸಾರ್ವಜನಿಕರಿಗೆ ನೀಡಿದ್ದೀವಿ.